ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವೀಗ ನಾ ನಿನ್ನ ಧ್ಯಾನದೊಳಿರಲು ಕಾದಂಬರಿಯ 18ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಕಥೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಕಥೆ ಮುಂದುವರ್ಸೋಣಲ್ಲ. ತನ್ನ ಕಣ್ಣ ಮುಂದೆಯೇ ಹತಪ್ರಾಣವಾದ ಕೋಳಿಯ ಕತ್ತರಿಸಿದ ತಲೆ ನೋಡಿ ತಲೆ ತಿರುಗಿ ಬಿದ್ದಳು ಸಂಧ್ಯಾ. ಇನ್ನು ಒದ್ದಾಡುತ್ತಿರುವ ಅದರ ದೇಹ ನೋಡಿ ಗೀತಾಳ ಹೊಟ್ಟೆಯಲ್ಲಿದ್ದುದೆಲ್ಲ ಹೊರಗೆ ಬಂದಿತು. ಪ್ರೇಮಾರವರಿಗೆ ಕಣ್ಣಿಂದ ಹರಿಯುತ್ತಿದ್ದ ನೀರು ಒರೆಸಿಕೊಳ್ಳುವುದೂ ಕೂಡ ಮರೆತು ಹೋದ ಹಾಗಿತ್ತು. ಚಿದಂಬರ, ನಾವು ಕೂಡ ದೇವಸ್ಥಾನಕ್ಕೆ ಹೋಗೋಣ ಎಂದವರೇ ಮಗಳು ಮತ್ತು ಪತ್ನಿಯ ಸಮೇತ ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಬಂದರು ಸುಬ್ಬಣ್ಣ. ದೇವಸ್ಥಾನ ಪೂರ್ತಿ ಹುಡುಕಿದ್ರೂ ಗೀತಾ, ಪ್ರೇಮ ಅಥವಾ ಸಂಧ್ಯಾ ಯಾರೂ ಕಾಣಲಿಲ್ಲ. ಚಿದಂಬರ, ಗೀತಮ್ಮನ ನಂಬರಿಗೆ ಕಾಲ್ ಮಾಡು, ಯಾವ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಸರಿಯಾಗಿ ಕೇಳು, ತುಸು ಗಾಬರಿಯಿಂದಲೇ ನುಡಿದರು ಸುಬ್ಬಣ್ಣ. ಫೋನ್ ರಿಂಗ್ ಆಯಿತೆ ಹೊರತು ಅತ್ತ ಕಡೆಯಿಂದ ಒಂದು ಮಾತೂ ಇಲ್ಲ. ಮತ್ತೊಮ್ಮೆ ಮಗದೊಮ್ಮೆ ಪ್ರಯತ್ನ ಪಟ್ಟರೂ ಯಾವ ಉತ್ತರವೂ ಬರದಿದ್ದಾಗ ಕಳವಳಕ್ಕೀಡಾದರು. ಯಾರೂ ಫೋನ್ ತಗೊಳ್ತಿಲ್ಲ, ಏನು ಮಾಡೋದು ಎಂದು ನಡುಗುವ ದನಿಯಲ್ಲಿ ಕೇಳಿದ ಚಿದಂಬರ, ಏನಾಗಿದೆ ಸುಬ್ಬಣ್ಣ, ನನ್ನ ಮಗಳನ್ನು ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಎಂದು ಕೇಳಿದ ಚಿದಂಬರ ಅವರಿಗೆ ಉತ್ತರಿಸದೆ ಮಗಳ ಬಳಿ ಮಾತನಾಡಿದರು ಸುಬ್ಬಣ್ಣ. ಛಾಯಾ, ಆ ನಿನ್ನ ಫ್ರೆಂಡ್ ಎಲ್ಲಿ ಸಿಗ್ತಾರಮ್ಮ? ಅವ್ರ ಫೋನ್ ನಂಬರ್ ಏನಾದರೂ ಇದೆಯಾ ಕೇಳಿದ ಸುಬ್ಬಣ್ಣನವರಿಗೆ, ಇಲ್ಲ ಅಪ್ಪಾಜಿ, ನನಗೆ ಅವ್ರ ಮನೆ ಆಗಲಿ ಫೋನ್ ನಂಬರ್ ಆಗಲಿ ಏನೂ ಗೊತ್ತಿಲ್ಲ. ಕಾಲೇಜ್ ಹತ್ರ ಹೋದರೆ ಅವ್ರು ಸಿಗ್ಬೋದೇನೋ ಎಂದು ಉತ್ತರಿಸಿದಳು. ಬೇರೆ ದಾರಿ ಏನೂ ಕಾಣದೆ ನಡಿ ಕಾಲೇಜ್ ಹತ್ರ ಹೋಗೋಣ ಎನ್ನುತ್ತಾ ಮುಂದಡಿ ಇಟ್ಟರು. ಬೆಪ್ಪರಂತೆ ಸುಮ್ಮನೆ ಇವರ ಮಾತುಗಳನ್ನು ಕೇಳುತ್ತಿದ್ದ ಚಿದಂಬರ ಅವರಿಗೆ, ಚಿದಂಬರ, ನಿನ್ನ ಹೆಂಡತಿ ಮತ್ತು ಅವರಮ್ಮ ಸಂಧ್ಯಾಳನ್ನು ಮಂತ್ರವಾದಿ ಹತ್ರ ಕರ್ಕೊಂಡು ಹೋಗಿದ್ದಾರೆ. ಆ ವಿಷಯ ಛಾಯಾನ್ ಸ್ನೇಹಿತರಿಗೆ ಗೊತ್ತಾಗಿ ಅವಳಿಗೆ ಹೇಳಿದ್ರಂತೆ. ಆದರೆ ಸಂಧ್ಯಾನ ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅನ್ನೋದು ಮಾತ್ರ ಗೊತ್ತಾಗಿಲ್ಲ, ಆತಂಕದಿಂದ ಹಣೆಯೆತ್ತಿಕೊಳ್ಳುತ್ತಾ ಹೇಳಿದರು. ಅದನ್ನು ಕೇಳಿದ ಚಿದಂಬರ ಅವರ ಮೈ ಪೂರ್ತಿ ಜಿಲ್ಲನೆ ಬೆವರಿತ್ತು. ನ್ಯೂಸ್ಗಳಲ್ಲಿ ನೋಡಿದ, ಪೇಪರ್ನಲ್ಲಿ ಓದಿದ ಮಾಂತ್ರಿಕರ ಕುರಿತ ಕೆಟ್ಟ ಸುದ್ದಿಗಳೆಲ್ಲ ಕಣ್ಣ ಮುಂದೆ ಕುಣಿದಂತಾಯಿತು. ಧಸಕ್ಕನೆ ಕುಸಿದರು ಚಿದಂಬರ.
ಚಿದಂಬರ, ನೀನು ಈಗ ಧೈರ್ಯಗೆಟ್ಟರೆ ಸಂಧ್ಯೋಳಿಗೆ ಆಗೋ ಹಿಂಸೆನ ತಪ್ಸೋಕ್ಕಾಗೋದೇ ಇಲ್ಲ. ಧೈರ್ಯ ತಂದ್ಕೊಳ್ಳಿ, ಬೇಗ ಕಾಲೇಜ್ ಹತ್ರ ಹೋಗಬೇಕು, ಬೇಗ ಬೇಗ ಬನ್ನಿ ಎಂದು ಅವಸರಿಸಿದರು ಸುಬ್ಬಣ್ಣ. ಛಾಯಾಳ ಕಾಲೇಜಿನ ಬಳಿ ಬಂದಾಗ ಕ್ಲಾಸ್ಗಳು ನಡೆಯುತ್ತಿದ್ದವು. ಮುರಳಿಯ ಕ್ಲಾಸ್ ಗೊತ್ತಿದ್ದರಿಂದ ಅಲ್ಲಿಗೇ ಹೋಗಿ ವಿಚಾರಿಸುವೆನೆಂದು ಹೇಳಿದ ಛಾಯಾ ಅವನ ಕ್ಲಾಸ್ ಕಡೆ ಹೊರಟಳು. ಅವಳ ಅದೃಷ್ಟಕ್ಕೆ ಶ್ಯಾಮ ಕಾಲೇಜ್ ಕಾರಿಡಾರ್ನಲ್ಲಿಯೇ ಎದುರಾದ. ಅವನನ್ನು ಕಂಡವಳೇ ಬೀಸು ನಡಿಗೆಯಿಂದ ಬಳಿ ಬಂದು, ನಿಮ್ಮ ಫ್ರೆಂಡ್ ಮುರಳಿ ಎಲ್ಲಿದ್ದಾರೆ ಎಂದು ಕೇಳಿದಳು. ಅವಳ ಬೆದರಿದ ಮುಖ, ನಡುಗುತ್ತಿದ್ದ ಸ್ವರ, ಆತಂಕದಿಂದ ಅತ್ತಿತ್ತ ಆಡುತ್ತಿದ್ದ ಕಣ್ಣನ್ನು ಕಂಡು ಶ್ಯಾಮ ಏನೋ ಗಂಭೀರ ವಿಷಯವಿರಬೇಕೆಂದು ಬಗೆದು, ಅವನು ಕಾಲೇಜಿಗೆ ಬಂದಿಲ್ಲ ಎನ್ನುತ್ತಿದ್ದಂತೆ ಛಾಯಾಳ ಕಣ್ಣು ತುಂಬಿ ಬಂತು. ತಕ್ಷಣವೇ ಅವಳನ್ನು ಸ್ವಲ್ಪ ದೂರದಲ್ಲಿದ್ದ ಮರದ ನೆರಳಿಗೆ ಕರೆದುಕೊಂಡು ಹೋದನು. ಯಾಕ್ರಿ ಛಾಯಾ, ಏನಾಯಿತು ಎಂದು ಕೇಳುತ್ತಿದ್ದಂತೆ ಬೆಳಗ್ಗೆಯಿಂದ ಏನೇನು ನಡೆಯಿತೋ ಅಷ್ಟನ್ನು ಒಂದಕ್ಷರವೂ ಬಿಡದಂತೆ ಅರುಹಿದಳು. ಶ್ಯಾಮನಿಗೆ ತನ್ನಲುವು ತೊಂದರೆಯಲ್ಲಿರುವುದನ್ನು ಕೇಳಿ ಸಂಕಟವಾಯಿತು. ಮತ್ತೊಂದು ಕ್ಷಣ ತಡ ಮಾಡದೆ ಮುರಳಿಗೆ ಫೋನಾಯಿಸಿದ. ಮೊದಲೆರಡು ಬಾರಿ ಕರೆ ಸ್ವೀಕರಿಸಿದ ಮುರಳಿ ಮತ್ತೆ ಬಿಡದೆ ಕರೆ ಬಂದಾಗ ಕರೆ ಸ್ವೀಕರಿಸಿದವನೇ, ಶ್ಯಾಮ, ಸ್ವಲ್ಪ ಹೊತ್ತು ಬಿಟ್ಟು ಕಾಲ್ ಮಾಡ್ತೀನಿ ಕಣೋ ಎಂದನು. ಮುರಳಿ, ನಾನು ಛಾಯಾ ಮಾತಾಡ್ತಾ ಇರೋದು ಎಂದ ಕೂಡಲೇ, ಸದ್ಯ ನೀವು ಕರೆ ಮಾಡಿದ್ದು ಒಳ್ಳೆಯದಾಯಿತು, ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದಪ್ಪ ಅಂದ್ಕೊಳ್ತಿದ್ದೆ, ನಿಮ್ಮ ಜೊತೆ ಶ್ಯಾಮ ಇದ್ದಾನಾ ಎಂದ. ಮುರಳಿ, ಸಂಧ್ಯಾನ ಚಿಕ್ಕಮ್ಮ ಎಲ್ಲೋ ಕರ್ಕೊಂಡು ಹೋಗಿದ್ದನ್ನು ನಾನು ನೋಡಿದೆ, ಈಗ ಅವರನ್ನೇ ಹುಡುಕ್ತಾ ಇದ್ದೀವಿ, ನನ್ನ ಜೊತೆ ನನ್ನ ಪೇರೆಂಟ್ಸ್ ಕೂಡ ಇದ್ದಾರೆ ಎಂದಳು ಛಾಯಾ. ಮೊಬೈಲ್ ಶ್ಯಾಮನ ಕೈ ಸೇರಿತು. ಶ್ಯಾಮ, ಒಂದು ಅಡ್ರೆಸ್ ಹೇಳ್ತೀನಿ, ಅಲ್ಲಿಗೆ ಅವರನ್ನೆಲ್ಲ ಕರ್ಕೊಂಡು ಬಂದ್ಬಿಡೋ ಎಂದು ಹೇಳಿದ ಮುರಳಿ. ಶ್ಯಾಮನ ಜೊತೆ ಅವರೆಲ್ಲ ಬಂದು ಸೇರಿದಾಗ ಕಂಡಿದ್ದು ಪ್ರಜ್ಞೆ ತಪ್ಪಿದ್ದ ಸಂಧ್ಯಾ, ಕಣ್ಣೀರು ಸುರಿಸ್ತಾ ನಿಂತಿದ್ದ ಗೀತಾ ಹಾಗೂ ಪೊಲೀಸರ ಸೆರೆಯೊಳಗಿದ್ದ ಕಾಳಪ್ಪ, ರುದ್ರಿ ಹಾಗೂ ಮಾಂಕಾಳಿ. ಸಂಧ್ಯಾ, ಸಂಧ್ಯಾ ಪುಟ್ಟಿ, ಏನಾಯಿತು ಬಂಗಾರ ಎನ್ನುತ್ತಾ ಅವಳ ಹತ್ತಿರ ಬಂದ ಚಿದಂಬರ ಅವರನ್ನು ಪೊಲೀಸರು ತಡೆದರು. ಏನು ಸರ್, ನೋಡೋದಕ್ಕೆ ವಿದ್ಯಾವಂತರ ಹಾಗೆ ಕಾಣ್ತೀರಾ, ಮಗಳನ್ನು ಇಂಥ ಬಲೆಯಲ್ಲಿ ಬೀಳಿಸಿದ್ದೀರಾ, ಏನೋ ನಿಮ್ಮ ಪುಣ್ಯ ಚೆನ್ನಾಗಿತ್ತು, ಮಿಸ್ಟರ್ ಮುರಳಿ ನಿಮ್ಮ ಮಗಳನ್ನು ವಾಪಸ್ ದಕ್ಕೋ ಹಾಗೆ ಮಾಡಿದ್ದಾರೆ ಎಂದಾಗ ಚಿದಂಬರ ಅವರ ಬಾಯಲ್ಲಿ ಮಾತೇ ಹೊರಡಲಿಲ್ಲ. ಕೈಯೆತ್ತಿ ಮುಗಿದು ತಮ್ಮ ಕೃತಜ್ಞತೆ ತೋರಿಸಲಷ್ಟೇ ಶಕ್ತರಾದರು. ಅವರ ಕೈ ಹಿಡಿದ ಮುರಳಿ, ಸರ್, ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಿದ್ದೀನಿ, ಸಂಧ್ಯಾ ಅವರನ್ನು ಆಸ್ಪತ್ರೆಗೆ ಸೇರಿಸಬೇಕು ಎಂದನು. ಶ್ಯಾಮನಂತೂ ಗರ ಬಡಿದವನಂತೆ ನೋಡುತ್ತಾ ನಿಂತಿದ್ದನು. ಸಂಧ್ಯಾಳನ್ನು ಆ ಸ್ಥಿತಿಯಲ್ಲಿ ಕಂಡವನ ಎದೆಯಲ್ಲಿ ಭಾವನೆಗಳ ಭೋರ್ಗರೆತ.
ಎಲ್ಲರ ಮುಂದೆ ಏನು ಮಾತನಾಡುವನೋ, ಎಲ್ಲಿ ಎಲ್ಲೆ ಮೀರಿ ವರ್ತಿಸುವನೋ ಎಂಬ ದಿಗಿಲು ಮುರಳಿಯದ್ದು. ಶ್ಯಾಮ ಎಷ್ಟರ ಮಟ್ಟಿಗೆ ಸಂಧ್ಯಾಳನ್ನು ಹಚ್ಚಿಕೊಂಡಿದ್ದ ಎಂಬುದು ಗೆಳೆಯನಾದ ಅವನಿಗೆ ಮಾತ್ರ ತಿಳಿದ ಸತ್ಯ. ಅವನ ಗಮನ ಬೇರೆಡೆ ಸೆಳೆಯಲು, ಶ್ಯಾಮ, ನಿಮ್ಮ ಚಿಕ್ಕಪ್ಪನ ಆಸ್ಪತ್ರೆಗೆ ಸೇರಿಸೋಣ ಅಂತ ಅವರ ಹಾಸ್ಪಿಟಲ್ಗೆ ಕಾಲ್ ಮಾಡಿದ್ದೀನಿ ಕಣೋ. ನೀನು ಆ್ಯಂಬುಲೆನ್ಸಲ್ಲಿ ಸಂಧ್ಯಾ ಅವ್ರ ಜೊತೆ ಹೋಗು, ನಾನು ಅಂಕಲ್ನ ಕರ್ಕೊಂಡು ಬರ್ತೀನಿ ಎಂದು ಹೇಳಿ ಕಳಿಸಿದ. ಸದ್ದು ಮಾಡುತ್ತಾ ಬಂದ ಆ್ಯಂಬುಲೆನ್ಸ್ನಲ್ಲಿ ಸಂಧ್ಯಾಳನ್ನು ಮಲಗಿಸಿದರು. ಅವಳ ಮೈಯೆಲ್ಲ ಕಾಳಪ್ಪ ಕೊಟ್ಟ ಏಟಿನ ಪರಿಣಾಮದಿಂದ ನೀಲಿಗಟ್ಟಿತ್ತು. ಅದನ್ನು ಕಂಡವರ ಕಣ್ಣಲ್ಲೆಲ್ಲ ಭತ್ತದ ಜಲಪಾತ. ಚಂದ್ರಿಕಾ, ಛಾಯಾ ಜೊತೆಗೆ ಶ್ಯಾಮ ಕೂಡ ಆ್ಯಂಬುಲೆನ್ಸ್ ಏರಿದ. ಒಂದೂ ಮಾತನಾಡದೆ ಸಂಧ್ಯಾಳ ಮಗ್ಗಲಲ್ಲಿ ಕುಳಿತ ಶ್ಯಾಮ. ಸೋತು ಬಿದ್ದಿದ್ದ ಅವಳ ಅಂಗೈಯನ್ನು ತನ್ನ ಅಂಗೈಗಳ ನಡುವೆ ಬಂಧಿಸಿ ಮುಖವನ್ನೇ ನೋಡುತ್ತಾ ಇದ್ದ. ನನ್ನ ಕ್ಷಮಿಸಿಬಿಡು ರಾಧೆ, ನೀನು ಇಷ್ಟು ನೋವು ತಿಂತಾ ಇರಬೇಕಾದ್ರೆ ನಾನು ಹಾಯಾಗಿ ಕುಳಿತಿದ್ದೆ ಎನ್ನುತ್ತಾ ಅವಳ ಚಿಗುರು ಬೆರಳುಗಳನ್ನು ತನ್ನ ತುಟಿಗೆ ಸೋಕಿಸಿ ಕ್ಷಮೆ ಕೋರಿದ. ಶ್ಯಾಮನ ಚರ್ಯೆ ಕಂಡ ಚಂದ್ರಿಕಾರಿಗೆ ಏನೋ ಸಂಶಯ. ಛಾಯಾಳೆಡೆ ನೋಡಿದಾಗ ಅವಳೇನೂ ಹೇಳದೆ ಕೇವಲ ತಲೆ ತಗ್ಗಿಸಿದಳು. ಆ್ಯಂಬುಲೆನ್ಸ್ ಆಸ್ಪತ್ರೆ ಕಡೆ ಸಾಗಿತು. ಸಂಧ್ಯಾ ಸುರಕ್ಷಿತ ಕೈಗಳಲ್ಲಿದ್ದಳು. ಸರ್, ನಿಮ್ಮಲ್ಲಿ ಹುಡುಗಿಗೆ ಸಂಬಂಧಪಟ್ಟೋರು ಯಾರು ಎಂದು ಕೇಳಿದ ಪಿಸಿಯ ಕಡೆ ತಿರುಗಿದ ಚಿದಂಬರ, ನಾನು ಅವಳ ತಂದೆ ಎಂದರು. ನೀವು ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಬೇಕು ಸರ್ ಎಂದ. ಅವರ ಜೊತೆಗೆ ಮುರಳಿ, ಸುಬ್ಬಣ್ಣ ಕೂಡ ಹೊರಟರು. ನಡೆದ ವಿಷಯವನ್ನೆಲ್ಲ ತಿಳಿಸಲು ಗೀತಾ, ಪ್ರೇಮ ಕೂಡ ಹೋದರು. ಕಂಪ್ಲೇಂಟ್ ನೀಡಿದ ಚಿದಂಬರ, ಸುಬ್ಬಣ್ಣ ಪೊಲೀಸ್ ಸ್ಟೇಷನ್ನಿಂದ ಹೊರಬರುತ್ತಲೇ ಗೀತಾಳ ಕಡೆ ತಿರುಗಿ, ದಯವಿಟ್ಟು ನಮ್ಮ ಹಿಂದೆ ಬರಬೇಡ, ನಿನ್ನ ದಯೆಯಿಂದ ಈಗಾಗಿರೋ ಅನಾಹುತನೇ ಸಾಕು, ಸುಮ್ಮನೆ ಮನೆಗೆ ಹೊರಟುಬಿಡು ಎಂದು ಕೈ ಮುಗಿದರು. ಅಳಿಯಂದರೆ ಅದು ಎಂದು ಏನೋ ಹೇಳ ಬಂದ ಪ್ರೇಮಾರವರ ಕಡೆ ತಿರುಗಿದ ಚಿದಂಬರ, ಸಂಧ್ಯಾ ಹುಷಾರಾಗಿ ಬರೋವರೆಗೆ ಗೀತಾಳನ್ನು ನಿಮ್ಮೂರಿಗೆ ಕರ್ಕೊಂಡು ಹೋಗ್ಬಿಡಿಯತ್ತೆ, ಪ್ಲೀಸ್ ಇದೊಂದು ಉಪಕಾರ ಮಾಡಿಬಿಡಿ ಎಂದು ಹೇಳಿ ಅವರಿಗೆ ಕೈ ಮುಗಿದು ಅಲ್ಲಿಂದ ಹೊರಟರು. ಸಂಧ್ಯಾಳಿಗೆ ವಾರ್ಡ್ ಒಳಗೆ ಉಪಚಾರ ನಡೆಯುತ್ತಲಿತ್ತು. ಕಾಳಪ್ಪ ಬೇವಿನ ಕಡ್ಡಿಗಳಿಂದ ಹೊಡೆದ ಕಡಿಯಲ್ಲೆಲ್ಲ ಬಾಸುಂಡೆ ಬಿದ್ದಿತ್ತು. ಕೆಲವು ಕಡೆ ಚರ್ಮ ಕಿತ್ತು ಬಂದು ರಕ್ತ ಒಸರುತ್ತಿತ್ತು. ವೈದ್ಯರು ಅದನ್ನೆಲ್ಲ ಒರೆಸಿ ಸ್ವಚ್ಛ ಮಾಡಿ ಔಷಧಿ ಹಚ್ಚುತ್ತಿದ್ದರು. ಸಂಧ್ಯಾಳಿಗೆ ಇಂಜೆಕ್ಷನ್ ಕೊಟ್ಟು ಮಲಗಿಸಿದ್ದರು. ಅವಳ ಪರಿಸ್ಥಿತಿ ಕಂಡು ಛಾಯಾ, ಚಂದ್ರಿಕಾ ಮೌನದಲ್ಲೇ ಕಣ್ಣೀರುಗರೆಯುತ್ತಿದ್ದರು. ಚಿದಂಬರ ಹಾಗೂ ಸುಬ್ಬಣ್ಣನವರು ಬಂದ ಕೂಡಲೇ ವೈದ್ಯರ ಭೇಟಿಗಾಗಿ ಹೋದರು.
ಅದು ಸಂಧ್ಯಾಳ ಮೈಮೇಲೆ ಆಗಿರೋ ಗಾಯ ಏನೋ ಒಂದು ವಾರದಲ್ಲಿ ಪೂರ್ತಿಯಾಗಿ ಗುಣ ಆಗುತ್ತೆ. ಆದರೆ ಮನಸ್ಸಿನ ಮೇಲಾಗಿರೋ ಪೆಟ್ಟು ಗುಣ ಆಗೋಕ್ಕೆ ಬಹಳನೇ ಸಮಯ ಹಿಡಿಯುತ್ತೆ. ನಿಜವಾಗ್ಲೂ ಆ ಮನುಷ್ಯ ಕಟ್ಕನೇ ಇರಬೇಕು. ತುಂಬ ಕ್ರೂಯಲ್ಲಾಗಿ ನಡ್ಕೊಂಡಿದ್ದಾನೆ. ಜೊತೆಗೆ ಅಮಲು ಪದಾರ್ಥ ಬೇರೆ ಕೊಟ್ಟಿದ್ದಾನೆ. ಪಾಪ ಮಗು ಆ ಹೊಡೆತದ ಆಘಾತ ತಡೆಯಲಾರದೆ ಎಚ್ಚರ ತಪ್ಪಿದೆ. ಈಗ ನಿದ್ರೆಗೆ ಇಂಜೆಕ್ಷನ್ ಕೊಟ್ಟಿದ್ದೀನಿ. 2 ದಿನ ಇಲ್ಲೇ ಇರಲಿ, ಆಮೇಲೆ ಡಿಸ್ಚಾರ್ಜ್ ಮಾಡೋಣ. ಅಂದಹಾಗೆ ನಿಮ್ಮ ಮಗಳನ್ನು ಕಟ್ಕನ ಹತ್ರ ಯಾಕೆ ಕರ್ಕೊಂಡು ಹೋದ್ರಿ? ಹುಬ್ಬುಗಂಟಿಕ್ಕಿ ಚಿದಂಬರನನ್ನು ಪ್ರಶ್ನಿಸಿದರು ಶ್ಯಾಮನ ಚಿಕ್ಕಪ್ಪ. ನಿನ್ನಿಂದ ತುಂಬ ಉಪಕಾರ ಆಯ್ತಪ್ಪ. ನಿನಗೆ ಸಂಧ್ಯಾ ಅಲ್ಲಿರೋದು ಹೇಗೆ ಗೊತ್ತಾಯಿತು? ಮತ್ತು ಪೊಲೀಸರನ್ನ ನೀನೇ ಕರೆಸಿದೀಯಾ ಎನ್ನುತ್ತಾ ಮುರಳಿಯನ್ನು ಮಾತಿಗೆಳೆದರು ಚಂದ್ರಿಕಾ. ಅಮ್ಮ, ಬೆಳಿಗ್ಗೆ ಸಂಧ್ಯಾನ ಬಗ್ಗೆ ನಂಗೆ ಹೇಳಿದವರು ಇವರೇನೆ ಉತ್ತರಿಸಿದ್ದು ಛಾಯಾ. ಹೌದು ಆಂಟಿ, ನಾನೇ ಛಾಯಾ ಅವರಿಗೆ ಹೇಳಿದ್ದು. ಆಮೇಲೆ ಆ ಮಾಂಕಾಳಿ ಮೂಲಕ ಕಾಳಪ್ಪನ ಬಗ್ಗೆ ತಿಳಿಯೋಣ ಅಂತ ಅಂದ್ಕೊಂಡು ಅವಳ ಮನೆ ಇರೋ ಕಡೆ ಹೋಗಿದ್ದೆ. ನಾನು ಹೋದ ಸ್ವಲ್ಪ ಹೊತ್ತಿಗೇ ಸಂಧ್ಯಾ ಅವ್ರು ಕೂಡ ಬರೋದು ನೋಡಿದೆ. ಆಮೇಲೆ ಅವರೆಲ್ಲ ಚೌಡಿ ಬನದ ಕಡೆ ಹೋದರು. ಅದನ್ನು ನೋಡಿ ಯಾಕೋ ನನಗೆ ಅನುಮಾನ ಆಯಿತು. ಸಂಧ್ಯಾಳ ಮನೆಯಲ್ಲಿ ಬೇರೆ ಯಾರಾದರೂ ಇದ್ದಾರೇನೋ, ಅವ್ರಿಗೆ ವಿಷಯ ತಿಳಿಸೋಣ ಅಂದ್ಕೊಂಡು ಮನೆ ಹತ್ತಿರ ಹೋದೆ. ಮನೆ ಬೀಗ ಹಾಕಿತ್ತು. ನಿಮ್ಮನೆ ಹತ್ತಿರ ಕೂಡ ಹೋಗಿದ್ದೆ, ಅಲ್ಲೂ ಯಾರೂ ಇರಲಿಲ್ಲ. ನನ್ನ ಹತ್ರ ಛಾಯಾ ಅವ್ರ ನಂಬರ್ ಇರಲಿಲ್ಲ, ಹಾಗಾಗಿ ಪೊಲೀಸರ ಹತ್ತಿರ ಹೋದೆ. ಆದರೆ ಅಷ್ಟರಲ್ಲಿ ಸಂಧ್ಯಾಗೆ ತುಂಬಾ ಹಿಂಸೆ ಕೊಟ್ಬಿಟ್ಟಿದ್ರು. ಅದೇ ಹೊತ್ತಿಗೆ ನೀವು ಎಲ್ಲರೂ ಬಂದ್ರಿ ಅಲ್ಲಿಗೆ ಎಂದನು. ನಿಟ್ಟುಸಿರು ಬಿಟ್ಟ ಚಂದ್ರಿಕಾ, ನಿಜವಾಗ್ಲೂ ನಿನ್ನ ಋಣ ಹೇಗೆ ತೀರಿಸೋದು ಅಂತ ಗೊತ್ತಾಗ್ತಾನೆ ಇಲ್ಲಪ್ಪ. ನಿನ್ನಿಂದ ನಮ್ಮ ಸಂಧ್ಯಾ ಪ್ರಾಣ ಉಳೀತು ಎಂದವರ ಗಮನ ಆಕಾಶವೇ ತಲೆಯ ಮೇಲೆ ಬಿದ್ದಂತೆ ಕುಳಿತಿದ್ದ ಶ್ಯಾಮನ ಕಡೆ ಹರಿಯಿತು. ಸಂಧ್ಯಾಳ ಇತ್ತೀಚಿನ ನಡವಳಿಕೆಗೂ ಈ ಹುಡುಗನಿಗೂ ಏನಾದರೂ ಸಂಬಂಧ ಇರಬಹುದೇ ಎಂಬ ಯೋಚನೆಯೊಂದು ಮನದಲ್ಲಿ ಹಾದು ಹೋಗಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಪೂರ್ತಿ ಕಥೆಯನ್ನು ಓದೋದಕ್ಕೆ ಪ್ರತಿಲಿಪಿಯಲ್ಲಿ ನನ್ನನ್ನು ಹಿಂಬಾಲಿಸಿ. ಪ್ರತಿಲಿಪಿಯ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಧನ್ಯವಾದಗಳು.